ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserialನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಇನ್ನೂ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ರಾಯ್ ಮತ್ತು ತಾತ ಝಾನ್ಸಿ ಬಗ್ಗೆ ಮಾತಾಡ್ತಾ ಕೂತಿರ್ತಾರೆ. ಆಗ ರಾಯ್, ಪಾಪ ಮೇಡಮು ಅಲ್ಲಿ ತುಂಬಾನೇ ಕಷ್ಟ ಅನುಭವಿಸ್ತಾ ಇದ್ದಾರೆ ಅನ್ಕೋತೀನಿ, ಪಾಪ ಅಲ್ವಾ, ಯಾಕಂದ್ರೆ ಯಾವತ್ತು ಅವರು ಇನ್ನೊಬ್ರಿಗೆ ಆರ್ಡರ್ ಮಾಡಿದವರು, ಆದ್ರೆ ಇವಾಗ ಅವ್ರ ಮಾತು ಕೇಳಿ ಎಲ್ಲಿ ಬದುಕ್ಬೇಕಲ್ವಾ, ಅವ್ರಿಗೆ ಸ್ವಲ್ಪ ತ್ರಾಸ ಆಗ್ಬೋದು ಅಂತ ಹೇಳುವಾಗ ತಾತ, ಹಾಗೇನಿಲ್ಲಪ್ಪ ರಾಯ್, ಮೊದ್ಲು ಅವಳು ಯಜಮಾನಿಯಾಗಿದ್ಲು ಈ ಮನೆಗೆ, ಇವಾಗ ಅವ್ರ ಮನೆಗೆ ಅವ್ರ ಯಜಮಾನ್ರು ಅಂದ್ಮೇಲೆ ಅವ್ರು ಹೇಳ್ದಾಗೆ ಇವಳು ಕೇಳ್ಬೇಕು. ಒಬ್ಬ ಗೃಹಿಣಿಯಾಗಿ ಗಂಡನ ಮನೆಯವರು ಏನ್ ಹೇಳ್ತಾರೆ ಅದನ್ನ ಕೇಳ್ಕೊಂಡು ಅಲ್ಲೇ ಇರ್ಬೇಕಪ್ಪ, ಅದೇ ಶ್ರೇಯಸ್ಸು ಅಂತ ತಾತ ಹೇಳ್ತಾ ಇರ್ತಾನೆ. ಈ ಕಡೆ ಝಾನ್ಸಿ ರೂಮಲ್ಲಿ ಒಬ್ಳೆ ಕೂತಿರ್ತಾಳೆ. ಹಿಂದಿನ ಸಂಚಿಕೆಯಲ್ಲೇ ನಾವು ನೋಡಿರೋ ಹಾಗೆ ಝಾನ್ಸಿ ಮನೆಯವರೆಲ್ಲರನ್ನು ಬೈದಿರ್ತಾಳೆ, ಎಲ್ಲರಿಗೂ ಸರಿಯಾಗಿ ಕ್ಲಾಸ್ ತಗೊಂಡಿರ್ತಾಳೆ. ಝಾನ್ಸಿ ಎಲ್ಲರ ಮೇಲೆ ಕೂಗಾಡಿದ್ದಕ್ಕೆ ಪಲ್ಲವಿಗೆ ತುಂಬಾನೇ ಝಾನ್ಸಿ ಮೇಲೆ ಸಿಟ್ಟು ಬಂದಿರುತ್ತೆ. ಆಗ ಝಾನ್ಸಿ ಹತ್ರ ಬಂದು, ಏನೇ ಎಷ್ಟೇ ಕೊಬ್ಬು ನಿನಗೆ, ನಮ್ಮ ಮನೆಯವ್ರ ಬಗ್ಗೆ ಅಷ್ಟೆಲ್ಲ ಮಾತಾಡ್ತೀಯಾ, ಅದು ನಮ್ಮ ಮುಂದೆನೆ ನಮ್ಮ ಅಜ್ಜಿಗೆ ಬೈತೀಯಾ, ಇಷ್ಟ ದಿನ ಆದ್ರೂ ನಮ್ಮ ಅಜ್ಜಿಗೆ ನಾವು ಒಂದ್ ಮಾತಂದಿಲ್ಲ ಅಂದ್ಮೇಲೆ ನೀನ್ ನಿನ್ನೆ ಮೊನ್ನೆ ಬಂದು ಇಷ್ಟೆಲ್ಲ ಮಾತಾಡಿದ್ರೆ ನಾವು ಸುಮ್ನೆ ಬಿಟ್ಬಿಡ್ತೀವಾ, ಮರ್ಯಾದೆಯಿಂದ ಬಂದು ನಮ್ಮ ಅಜ್ಜಿ ಹತ್ರ ಸಾರಿ ಕೇಳು ಅಂತ ಪಲ್ಲವಿ ಹೇಳ್ತಾಳೆ. ಆಗ ಝಾನ್ಸಿ, ಏನು ಸಾರಿ ಕೇಳ್ಬೇಕಾ, ನಾನು ಯಾಕೆ ಕೇಳ್ಬೇಕು ಸಾರಿ, ಹಂಗ್ ನೋಡಿದ್ರೆ ಅವ್ರು ನನ್ನ ಹತ್ರ ಸಾರಿ ಕೇಳ್ಬೇಕು, ನನಗೇನು ಮಾನ ಮರ್ಯಾದೆ ಇಲ್ವಾ, ಏನೋ ನನ್ ಗಂಡಂಗೋಸ್ಕರ ನಾ ಸುಮ್ನೆ ಇದ್ದೀನಿ ಅಂದ್ಮೇಲೆ ನೀವೇನ್ ಬೇಕಾದ್ರೂ ಮಾತಾಡ್ಬೋದಾ, ನಾನು ನನ್ನ ಈಗೋನ ಬಿಟ್ಟಿರ್ಬೇಕು ಅಷ್ಟೇ, ಆದ್ರೆ ಮರ್ತಿಲ್ಲ, ಮೈಂಡ್ it, ನಾನ್ ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ಝಾನ್ಸಿ ಪಲ್ಲವಿಗೆ ಹೇಳಿದಾಗ ಪಲ್ಲವಿ, ಏಯ್ ಜಾಸ್ತಿ ಮಾತಾಡ್ಬೇಡ, ನಮ್ಮನೆಗ್ ಬಂದು ನನಗೆ ಈ ತರ ಮಾತಾಡ್ತೀಯಾ ಅಂತ ಹೇಳಿದಾಗ ಝಾನ್ಸಿ, ಎಲ್ಲೇ ಇದೆ ನಿನ್ ಮನೆ, ಇದು ನಿನ್ ಮನೆನಾ, ಇದು ನನ್ ಮನೆ, ಸಾಯೋವರೆಗೂ ನಾನೇ ಇಲ್ಲಿ ಇರ್ಬೇಕು, ನಿಂದೆಲ್ಲೇ ಇದೆ ಮನೆ, ಇದೇನ್ ದರ್ಪ ಎಲ್ಲ ನಿನ್ ಗಂಡ ಮನೇಲಿ ಇಟ್ಕೋ, ಇದು ನನ್ ಮನೆ, ನಾನ್ ಹೇಳ್ದಾಗೆ ಕೇಳ್ಕೊಂಡು ಇಲ್ಲಿ ಬಿದ್ದಿರು ಅಷ್ಟೇ, ಅದನ್ನ ಬಿಟ್ಟು ನನಗ್ ಆರ್ಡರ್ ಮಾಡಕ್ ಬರಬೇಡ ಅಂತ ಝಾನ್ಸಿ ಪಲ್ಲವಿಗೆ ಬೈತಾಳೆ. ಇಷ್ಟೆಲ್ಲ ಮಾತ್ ಕೇಳಿ ಪಲ್ಲವಿ, ಇವ್ಳಿಗೆ ಏನಾದ್ರೂ ಮಾಡೋಣ ತಡಿ ಅಂತ ರಾಘು ಹತ್ರ ಹೋಗ್ತಾಳೆ. ರಾಘು ಹತ್ರ, ಏನಣ್ಣ ಏನ್ ಮಾಡ್ತಾ ಇದೀಯ ನೀನು ಅಂತ ಕೇಳಿದಾಗ, ನಾ ಏನ್ ಮಾಡ್ಲಿ ಪಲ್ಲವಿ, ಸುಮ್ನೆ ಕೂತಿದ್ದೀನಲ್ವಾ ಅಂತ ರಾಘು ಹೇಳ್ತಾನೆ. ಆಗ ಪಲ್ಲವಿ, ಕೂತಿದೀಯ ಗೊತ್ತು, ಆದ್ರೆ ಅದೇನೋ ಹೇಳ್ತಾರಲ್ಲ, ನೀನ್ ಅತ್ತಂಗ್ ಮಾಡು ನನ್ ಕರ್ದಂಗ್ ಮಾಡು ಅಂತಾರಲ್ಲ, ಆ ತರ ಮಾಡ್ತಾ ಇದೀಯಾ ಅಲ್ಲ, ಝಾನ್ಸಿಗೆ ಯಾಕೆ ಸಪೋರ್ಟ್ ಮಾಡ್ತಾ ಇದೀಯಾ ಅಂತ, ನಾವ್ ಇಷ್ಟೆಲ್ಲ ಕಷ್ಟ ಪಡ್ತಾ ಇದೀವಿ ಅವಳನ್ನ ಓಡಿಸ್ಬೇಕು ಅಂತ, ನೀನ್ ಅವಳನ್ನ ಹೆಲ್ಪ್ ಮಾಡಿ ಹೆಲ್ಪ್ ಮಾಡಿ ಇಲ್ಲೇ ಇರೋ ಹಾಗೆ ಮಾಡ್ತಾ ಇದೀಯಾ, ಯಾಕೆ ಅವಳ ಮೇಲೆ ನಿನಗೂ ಪ್ರೀತಿ ಇದೆಯಾ, ನಿನಗೂ ಗೊತ್ತು ಆ ಝಾನ್ಸಿ ಈ ಮನೆ ಬಿಟ್ಟು ಹೋಗಿಲ್ಲ ಅಂದ್ರೆ ನಾನು ಈ ಮನೆ ಬಿಟ್ಟು ಹೋಗಲ್ಲ, ನನ್ ಗಂಡ ಮನೆಗೆ ನಾನು ಸೇರಲ್ಲ, ಇಷ್ಟೆಲ್ಲ ಗೊತ್ತಿದ್ದು ಅವಳನ್ನ ಉಳ್ಸ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇದೀಯಾ, ಅಲ್ಲಣ್ಣ, ಅಷ್ಟೆಲ್ಲ ಅವಳು ಎಲ್ರ ಮುಂದೆ ಅಜ್ಜಿನ ಮನೆಯವ್ರನ್ನ ಅವಮಾನ ಮಾಡಿದ್ರು ಸುಮ್ಮನೆ ನಿಂತ್ಕೊಂಡಿದ್ದೆ, ಯಾಕೆ ಅವಳಿಗೆ ಬೈಯೋಕ್ ಆಗ್ಲಿಲ್ವಾ ನಿನಗೆ ಅಂತ ಹೇಳಿದಾಗ, ನಾನೆಲ್ಲಿ ಸುಮ್ಮನೆ ಇದ್ದೆ ಪಲ್ಲವಿ, ಬೈದ್ನಲ್ಲ ಅಂತ ಹೇಳಿದಾಗ, ನೀನೆಲ್ಲಿ ಬೈದೆ, ಅವಳು ಕೆಲಸ ಮಾಡೋಕೆ ಹೆಲ್ಪ್ ಮಾಡ್ತೀಯಾ, ಯಾರು ಇಲ್ದಾಗ ಮಲ್ಲಿಗೆ ಹೂ ತಂದು ಕೊಡ್ತೀಯಾ, ಇದೇನಾ ನೀನು ಅವಳನ್ನ ಹೊರ ಕಳ್ಸೋ ಪ್ಲಾನ್ ಮಾಡಿದ್ದು ಅಂತ ಅಂದಾಗ, ಈಗೇನು ಏನ್ ಮಾಡ್ಬೇಕು ನಾನು ಇವಾಗ ಅಂತ ಕೇಳಿದಾಗ, ಬಂದು ಅವಳಿಗೆ ಎಲ್ಲರ ಹತ್ರ ಸಾರಿ ಕೇಳಿಸು, ಒಂದ್ ವೇಳೆ ಕೇಳಿಲ್ಲ ಅಂದ್ರೆ ಮನೆಯಿಂದ ಆಚೆ ಹಾಕು ಅಷ್ಟೇ, ಏನ್ ಮಾಡ್ತೀಯೋ ಗೊತ್ತಿಲ್ಲ, ಅವಳಂತೂ ಎಲ್ಲರ ಹತ್ರ ಸಾರಿ ಕೇಳ್ಬೇಕು ಅಷ್ಟೇ ಅಂತ ಪಲ್ಲವಿ ಹೇಳ್ತಾಳೆ. ಆಗ ರಾಘುಗೆ ಸಿಟ್ಟು ಬಂದು ಒಳಗಡೆ ಹೋಗ್ತಾನೆ. ಝಾನ್ಸಿ, ಝಾನ್ಸಿ ಮೇಡಮ್ ಬಾಗ್ಲು ತೆಗೀರಿ ಅಂತ ಹೇಳಿದಾಗ ಝಾನ್ಸಿ ಒಳಗಡೆಯಿಂದ, ಯಾಕೆ ಯಜಮಾನ್ರಿ ಯಾಕೆ ಕರಿತಾ ಇದ್ದೀರಾ, ನಾನು ಬಟ್ಟೆ ಚೇಂಜ್ ಮಾಡ್ತಾ ಇದ್ದೀನಿ. ಯಾಕೆ ಎಲ್ರು ಇಲ್ವಾ, ಮನೆಯವ್ರು ಇಲ್ದಾಗೆ ಅಲ್ವಾ ನೀವು ಈ ತರ ನನ್ನ ಮೇಲೆ ಪ್ರೀತಿ ತೋರ್ಸೋದು ಅಂತ ಹೇಳಿದಾಗ ಎಲ್ರಿಗೂ ಸಿಟ್ಟು ಬರುತ್ತೆ, ಇವಳೇನಪ್ಪ ಈ ತರ ಮಾತಾಡ್ತಾ ಇದ್ದಾಳೆ ಅಂತ. ಆಗ ರಾಘು ಸಿಟ್ಟು ಬಂದು, ಯಾವ ಪ್ರೀತಿನೂ ಇಲ್ಲ, ಯಾವ ಮಣ್ಣನ್ ಗಟ್ಟಿನೂ ಇಲ್ಲ, ಫಸ್ಟ್ ಬಾಗಿಲು ತೆಗೀರಿ ನೀವು ಅಂತ ಹೇಳ್ತಾನೆ. ಓ ಹೌದಾ, ಅಷ್ಟು ಅರ್ಜೆಂಟಾ, ಸರಿ ಬಿಡು ಹಾಗಾದ್ರೆ, ಬಟ್ಟೆ ಇದೇ ಬಟ್ಟೆಯಲ್ಲೇ ಬರ್ತೀನಿ ಅಂತ ಹೊರಗಡೆ ಬರ್ತಾಳೆ. ಆಗ ಹೊರಗಡೆ ಎಲ್ಲರನ್ನು ನೋಡಿ, ಏನ್ ಯಜಮಾನ್ರೆ ಎಲ್ರು ಈ ತರ ನೋಡ್ತಾ ಇದ್ದಾರೆ, ಏನಾಯ್ತು ಅಂತ ಕೇಳಿದಾಗ, ಏನಿಲ್ಲ, ಫಸ್ಟ್ ಎಲ್ಲರ ಹತ್ರ ಸಾರಿ ಕೇಳು ಅಂತ ಹೇಳ್ತಾನೆ. ಆಗ ಝಾನ್ಸಿ, ಯಾಕೆ ನಾನು ಯಾಕೆ ಸಾರಿ ಕೇಳ್ಬೇಕು, ಅಲ್ಲ ನಾನೇನ್ ತಪ್ಪು ಮಾಡಿದ್ದೀನಿ ಅಂತ ಸಾರಿ ಕೇಳ್ಬೇಕು, ಹಾಗೆ ನೋಡಿದ್ರೆ ಅವರೇ ನನ್ನ ಹತ್ರ ಸಾರಿ ಕೇಳ್ಬೇಕು, ಅವರೇ ನನಗೆ ನೋವು ಮಾಡಿದ್ದಾರೆ ಗೊತ್ತಾ ಅಂತ ಹೇಳಿದಾಗ, ಇದು ಅವ್ರ ಮನೆ, ಅವ್ರು ಏನ್ ಬೇಕಾದ್ರೂ ಮಾತಾಡ್ತಾರೆ, ಅವ್ರ ಹತ್ರ ನೀನ್ ಅನ್ಸ್ಕೊಳ್ಳೇಬೇಕು, ಇಷ್ಟ ಇದ್ರೆ ಇರು, ಕಷ್ಟ ಕಂಡ್ರೆ ಹೋಗು ಅಂತ ಹೇಳಿದಾಗ, ಇಲ್ಲ ಯಜಮಾನ್ರೆ ನಾನ್ ಮಾತ್ರ ಸಾರಿ ಕೇಳಲ್ಲ, ನೀವೇನ್ ಮಾಡ್ತೀರೋ ಗೊತ್ತಿಲ್ಲ ಅಂತ ಹೇಳಿದಾಗ, ಝಾನ್ಸಿ ಮೇಡಮ್ ಕೊನೆದಾಗಿ ಹೇಳ್ತಾ ಇದ್ದೀನಿ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿದಾಗ, ಇಲ್ಲ ರಾಘು ನನ್ನಿಂದ ಆಗಲ್ಲ, ನೀನ್ ಏನ್ ಮಾಡ್ಕೋತೀಯೋ ಮಾಡ್ಕೋ ಅಂತ ಝಾನ್ಸಿ ಹೇಳ್ತಾಳೆ. ಆಗ ಸಿಟ್ಟು ಬಂದು ರಾಘು ಝಾನ್ಸಿನ ಕೈ ಹಿಡಿದು ಎಳ್ಕೊಂಬಂದು ಹೊರಗಡೆ ಹಾಕೇ ಬಿಡ್ತಾನೆ ಮನೆಯಿಂದ ಆಚೆ. ಮನೆಯಿಂದ ಹೊರಗಡೆ ಹಾಕಿರೋ ವಿಷಯ ಹಾಗೂ ಹೀಗೂ ಮಾಡಿ ತುಳಸಿ ಗೊತ್ತಾಗೇ ಬಿಡುತ್ತೆ. ಆಗ ತುಳಸಿ ಮನೆ ಒಳಗಡೆ ಬಂದು ಪ್ರಣವ್ ಪ್ರಣವ್ ಎಲ್ಲಿದೀಯಾ ಎಲ್ಲಿದೀಯಾ ಅಂತ ಕೂಗ್ತಾ ಬರ್ತಾ ಇರ್ತಾಳೆ. ಆಗ ಪ್ರಣವ್ ಅಲ್ಲಿ ಬಂದಾಗ, ಓ ಪ್ರಣವ್ ನಿನ್ಗೊಂದು ಗುಡ್ ನ್ಯೂಸ್ ಇದೆ, ಗೆಸ್ ಮಾಡು ಅಂತ ಹೇಳ್ತಾಳೆ. ಆಗ ಪ್ರಣವ್, ನೀನೇ ಹೇಳು ಮಾಮ್ ಏನಂತ ಅಂತ ಹೇಳ್ತಾನೆ. ಮೊದ್ಲಿಗೆ ಅವನಿಗೆ ಬೇಜಾರಾಗಿರುತ್ತೆ, ಅದರಲ್ಲಿ ತುಳಸಿ ಬೇರೆ ಈ ತರ ಹೇಳೋದನ್ನ ಕೇಳಿ ಹೇಳು ಮಾಮ್ ಅಂತ ಹೇಳ್ತಾನೆ. ಆಗ ತುಳಸಿ, ಓ ನಿನ್ಗೊಂದು ವಿಷಯ ಗೊತ್ತಾ, ಆ ರಾಘು ಆ ಝಾನ್ಸಿನ ಮನೆಯಿಂದ ಆಚೆ ಹಾಕ್ಬಿಟ್ನಂತೆ, ನಾನು ಹೇಳಿದಿಲ್ವಾ ಈ ಸಂಬಂಧ ತುಂಬಾ ದಿನ ಇರೋಲ್ಲ ಅಂತ, ನೋಡ್ದ್ಯಾ ಇವತ್ತು ಇದೇ ಆಗಿದೆ, ನೀನೇನು ತಲೆ ಕೆಡ್ಸ್ಕೋಬೇಡ, ಆ ಝಾನ್ಸಿ ಯಾವತ್ತಿದ್ರು ನಿನ್ನವಳೆ ಅಂತ ತುಳಸಿ ಹೇಳ್ತಾಳೆ. ತುಳಸಿ ಮಾತು ಕೇಳಿ ನಾಗಾರ್ಜುನ್, ಗಂಡರ ಮನೆ ಹಾಳು ಮಾಡೋದು ಅಂದ್ರೆ ಅದೆಷ್ಟು ಖುಷಿನೋ ನಿನಗೆ, ಇದೊಂದು ವಿಷಯ ನನಗೆ ಇಷ್ಟ ಆಗಲ್ಲ ನಿನ್ನ ವಿಷಯದಲ್ಲಿ ಅಂತ ಬೇಜಾರು ಮಾಡ್ಕೊಂಡು ಸುಮ್ಮನೆ ನಿಂತ್ಕೊಂಡ್ಬಿಡ್ತಾನೆ. ಈ ಕಡೆಯಿಂದ ಝಾನ್ಸಿ, ರಾಘು ಪ್ಲೀಸ್ ಬಾಗಿಲು ತೆಗಿ, ಯಾಕೆ ಈ ತರ ಮಾಡ್ತಾ ಇದೀಯಾ? ಮನೆಯವ್ರ ಮಾತು ಕೇಳಿ ಹೆಂಡ್ತಿನೇ ಹೊರಗೆ ಹಾಕ್ತೀಯಾ? ದಯವಿಟ್ಟು ಅರ್ಥ ಮಾಡ್ಕೋ, ಅವ್ರು ಮಾಡಿದ್ದು ತಪ್ಪೇ ಅಲ್ವಾ? ಅಷ್ಟೆಲ್ಲ ಹಣ ಆಸ್ತಿ ಎಲ್ಲ ಬಿಟ್ಟು ಬಂದೆ, ಎದಕ್ಕೋಸ್ಕರ? ನಿನ್ಗೋಸ್ಕರ ಅಲ್ವಾ? ಆದ್ರೆ ಇವತ್ತು ನೀನು ಮನೆಯಿಂದ ಆಚೆ ಹಾಕಿ ನನ್ಗೆ ಅವಮಾನ ಮಾಡ್ತಾ ಇದೀಯಾ, ಇದೇನಾ ನಿನ್ ಕೊಡೋ ಪ್ರೀತಿ ಬೆಲೆ ಅಂತ ಹೇಳಿದಾಗ, ಯಾವ ಪ್ರೀತಿನೂ ಇಲ್ಲ ಅಂತ ಹೇಳಿದ್ನಲ್ಲ ಮೇಡಮ್, ಈ ಮನೇಲಿ ಇರ್ಬೇಕು ಅಂದ್ರೆ ಎಲ್ಲರ ಹತ್ರ ಸಾರಿ ಕೇಳ್ಬೇಕು, ನಿಮ್ ಈಗೋನ ಬಿಡೋಕ್ಕಾಗಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿಂದ ಹೊರಟೋಗಿ ಅಂತ ಸ್ಟ್ರಿಕ್ ಆಗಿ ಬೈದ್ ಬಿಡ್ತಾನೆ ರಾಘು. ಆಗ ಝಾನ್ಸಿ, ಓ ಹೋಗ್ಬೇಕಾ ಅಷ್ಟೇ ಅಲ್ವಾ, ಇಷ್ಟೆಲ್ಲ ಬಂದಿದ್ದು ನಾನು ಯಾರಿಗೋಸ್ಕರ? ನಿನ್ಗೋಸ್ಕರ ಅಲ್ವಾ ಎಲ್ಲ ಬಿಟ್ಟು ಬಂದಿದ್ದು. ಹಾಗಿದ್ಮೇಲೆ ನಾನು ಇರಲ್ಲ, ನನ್ನ ಪ್ರೀತಿಗೆ ನೀನ್ ಬೆಲೆ ಕೊಟ್ಟಿಲ್ಲ ಅಂದ್ಮೇಲೆ ಈ ಮನೇಲಿರೋ ಅವಶ್ಯಕತೆ ನನಗೂ ಇಲ್ಲ, ಹೋಗ್ತೀನಿ, ನಾನು ಹೋಗ್ಬೇಕಲ್ವಾ, ಹೋಗೇ ಹೋಗ್ತೀನಿ, ಗುಡ್ ಬೈ ಅಂತ ಹೇಳಿ ಝಾನ್ಸಿ ಅಲ್ಲಿಂದ ಪಾಪ ಹೊರಟು ಹೋಗ್ತಾ ಇರ್ತಾಳೆ. ಝಾನ್ಸಿ ಹೋಗ್ತೀನಿ ಅಂತ ಕೇಳಿದ್ದನ್ನ ನೋಡಿ ಒಂದ್ ಕ್ಷಣ ರಾಘುಗೆ ಶಾಕ್ ಆಗ್ಬಿಡುತ್ತೆ. ಒಳಗೆ ಪಾಪ ರಾಘುಗೆ ಝಾನ್ಸಿ ಮೇಲೆ ಪ್ರೀತಿ ಇರುತ್ತೆ, ಮನೆಯವ್ರಿಗೋಸ್ಕರ ಪಾಪ ಆ ತರ ಡ್ರಾಮಾ ಮಾಡ್ತಾ ಇರ್ತಾನೆ ಪಾಪ. ಝಾನ್ಸಿ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ದನ್ನ ಕೇಳಿ ಮನೆಯವರೆಲ್ರಿಗೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಆಗ ಪಲ್ಲವಿ ಬಂದು ಬಾಗಿಲು ತೆಗೆದು ಝಾನ್ಸಿ ಹೋಗೋದನ್ನ ನೋಡಿ ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ಮನೇಲಿ ರಾಯ್ ಮತ್ತು ತಾತ ಹಾಲಲ್ಲಿ ಕೂತಿರ್ತಾರೆ. ಆಗ ತುಳಸಿ ಸಂಪತ್ ಕುಮಾರ್ಗೆ ಕಾಲ್ ಮಾಡ್ತಾಳೆ, ಅಂದ್ರೆ ಅವ್ರ ಅಪ್ಪನಿಗೆ ಕಾಲ್ ಮಾಡ್ತಾಳೆ. ಆಗ ಕಾಲ್ ಮಾಡಿ, ಹಾಯ್ ಅಪ್ಪ ನಾನು ತುಳಸಿ ಅಂತ ಹೇಳ್ತಾಳೆ. ಗೊತ್ತಾಯ್ತು, ಯಾಕೆ ಮಾಡಿದೀಯ ಫೋನು ಅಂತ ಕೇಳ್ತಾರೆ. ಆಗ ತುಳಸಿ, ಅಪ್ಪ ನಿಂಗೊಂದು ವಿಷಯ ಗೊತ್ತಾ, ಆ ರಾಘು ಝಾನ್ಸಿನ ಮನೆಯಿಂದ ಆಚೆ ಹಾಕ್ಬಿಟ್ನಂತೆ ಅಂತ ಹೇಳಿದಾಗ, ಏಯ್ ತಲೆ ಕೆಟ್ಟರ್ ತರ ಏನೇನೋ ಮಾತಾಡ್ಬೇಡ, ನಿನ್ ಕೆಲ್ಸ ಮಾಡ್ಕೊಳ್ಳೋಕೆ ಏನೇ ಏನೇನ್ ಸುಳ್ಳು ಹೇಳ್ತೀಯ ನೀನು ಅಂತ ತುಳಸಿಗೆ ಬೈದ್ ಬಿಡ್ತಾನೆ ಅಪ್ಪ. ಆಗ ತುಳಸಿ, ಅಪ್ಪ ನಾನು ಯಾವತ್ತೂ ಸುಳ್ಳು ಹೇಳಿಲ್ಲ, ಎಲ್ಲ ನಿಜಾನೇ ಹೇಳಿದ್ದು, ಆದ್ರೆ ಆ ರಾಘು ಅದನ್ನ ಸುಳ್ಳು ಅಂತ ಪ್ರೂವ್ ಮಾಡ್ದ ಅಷ್ಟೇ, ಆ ರಾಘು ಎಂತವನು ಅಂತ ನಿಂಗೆ ಗೊತ್ತಿಲ್ಲಪ್ಪ, ನಾನು ಅವತ್ತೇ ಹೇಳಿದ್ದಿಲ್ವಾ ಆ ರಾಘುಗೆ ಒಂದ್ ಫ್ಯಾಮಿಲಿ ಇದೆ ಅಂತ, ಆದ್ರೆ ನೀನು ನಂಬಿದ್ದಿಲ್ಲ, ಆದ್ರೆ ಅದೇ ಇವತ್ತು ನಿಜ ಆಗಿಲ್ವಾ? ನಾನು ಹೇಳಿದ್ದೆಲ್ಲ ನಿಜಾನೇ ಅಪ್ಪ, ಆ ರಾಘು ಆ ಝಾನ್ಸಿನ ಹೊರಗಡೆ ಹಾಕಿದಾನಂತೆ, ನಿನಗ್ ಡೌಟ್ ಇದ್ರೆ ಯಾರಾದ್ರೂ ಕಳಿಸಿ ವಿಚಾರಿಸು ಅಂತ ತುಳಸಿ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.